ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ Sagar Updates YouTube channel. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಅಂತಂದರೆ, ಉಚಿತವಾಗಿ ನಮ್ಮ ಒಂದು ಕರ್ನಾಟಕದಲ್ಲಿ ಯು ಪಿ ಎಸ್ ಸಿಗೆ ಆ ತರಬೇತಿನ ನೀಡ್ತಿದ್ದಾರೆ. ಸೊ ಅದು ನೀವು ಕೂಡ ಆ ಒಂದು ಉಚಿತವಾಗಿ ತರಬೇತಿನ ಪಡಿಬೇಕು, ಎಕ್ಸಾಮ್ ತರಬೇತಿ ಪಡಿಬೇಕು ಅಂದರೆ, ಕ್ಲಾಸಸ್ನ ಕೇಳಬೇಕು ಅಂತಂದರೆ ಯಾವ ರೀತಿ, ಸೊ ಅಲ್ಲಿಗೆ ಹೋಗ್ಬಿಟ್ಟು ನೀವು ಕ್ಲಾಸ್ನ ಕೇಳಬೇಕು ಅಂದರೆ, ಪರೀಕ್ಷೆಗೆ ನೀವು ಪ್ರಿಪೇರ್ ಆಗಬೇಕು ಅಂತಂದರೆ, ಸೊ ಯಾವ ರೀತಿ ಅರ್ಜಿನ ಸಲ್ಲಿಸಬೇಕು ನಿಮ್ಮ ಒಂದು ಫೋನಲ್ಲಿ, ಮತ್ತು ಇದಕ್ಕೆ ಯಾವೆಲ್ಲ ಕ್ಯಾಟಗರಿ ಅವರು ಸೊ ಅರ್ಹರಿರ್ತಾರೆ, ಮತ್ತು ಇದಕ್ಕೆ ಯಾವೆಲ್ಲ ಬೆನಿಫಿಟ್ಸ್ ಇರುತ್ತೆ, ಸೊ ಅಲ್ಲಿ ಏನೇನು ಸೌಲಭ್ಯ ಇರುತ್ತೆ, ಮತ್ತು ಎಲ್ಲಿ ಅರ್ಜಿ ಸಲ್ಲಿಸಬೇಕು, ಯಾವೆಲ್ಲ ಕ್ಯಾಟಗರಿ ಅವರು ಅರ್ಹರಿರ್ತಾರೆ, ಮತ್ತು ಬಂದುಬಿಟ್ಟು ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ವಯಸ್ಸಿನ ಮಿತಿ ಎಷ್ಟು, ಎಲ್ಲ ಸಂಪೂರ್ಣದ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಂಡು ಬರುವ. ಫಸ್ಟ್ ಏನು ಮಾಡಬೇಕು, ನಿಮ್ಮ ಒಂದು ಫೋನಲ್ಲಿರ್ತಕ್ಕಂಥ ಗೂಗಲ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಸರ್ಚ್ ಬಾರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡು ಏನು ಮಾಡಬೇಕು ಅಂತಂದರೆ ಸೇವಾ ಸಿಂಧು ಅಂತ ಟೈಪ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಸೊ ಕ್ಲಿಕ್ನ ಮಾಡ್ಕೊಂಡ ನಂತರ ನೋಡ್ಕೊಳ್ಳಿ, ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಫಸ್ಟ್ನೇ ಲಿಂಕೆ ಶೋ ಆಗ್ತೈತೆ ಅಲ್ವಾ, ವೆಬ್ಸೈಟ್ ಸೇವಾ ಸಿಂಧು ಅಂತ, ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ನ ಮಾಡ್ಕೊಂಡ ನಂತರ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲೇನು ಮಾಡಬೇಕು ಅಂತಂದರೆ ಸಿಂಪಲಾಗಿ ನಿಮ್ಮೊಂದು ಸರ್ಚ್ ಬಾರ್ನ ಅಲ್ಲಿ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ನ ಮಾಡ್ಕೊಂಡ ನಂತರ ಇಮೇಲ್ I D ಅಥವಾ ಮೊಬೈಲ್ ನಂಬರ್ನಿಂದ ನೀವು ಮೊದಲೇ ಲಾಗಿನ್ ಆಗಿರಬೇಕು. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಂಡ ನಂತರ ಪಾಸ್ವರ್ಡು ಮತ್ತು ಮೊಬೈಲ್ ನಂಬರ್ ಹಾಕಿ. ನೆಕ್ಸ್ಟ್ ಇಲ್ಲಿ ಟೈಪ್ ಇಯರ್ ಅಂತ ಬರುತ್ತೆ. ಇಲ್ಲಿ ಬಂದುಬಿಟ್ಟು ಈ ಒಂದು ಕ್ಯಾಪ್ಚಾ ಕೊಟ್ಟವರಲ್ವ, ಸೊ ಈ ಒಂದು ಕ್ಯಾಪ್ಚಾನ ನೀವು ಕರೆಕ್ಟಾಗಿ ಇಲ್ಲಿ ಫಿಲ್ನ ಮಾಡಬೇಕಾಗುತ್ತೆ. ಈ ಒಂದು ಕ್ಯಾಪ್ಚಾನ ಫಿಲ್ ಮಾಡಿದ ನಂತರ ಸಬ್ಮಿಟ್ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಈ ನಂತರ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಇಲ್ಲೇನು ಮಾಡಬೇಕು, ಸಿಂಪಲ್ ಆಗಿ ಇಲ್ಲಿ ನೋಡ್ಕೊಳ್ಳಿ. ಇಲ್ಲಿ ಈ ಕಡೆ ಒಂದು ಮೆನು ಅಂತ ಆಪ್ಷನ್ ಶೋ ಆಗ್ತೈತೆ ಅಲ್ವಾ, ಇಲ್ಲಿ manage profile, apply for services ಅಂತ ಶೋ ಆಗ್ತೈತೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ನ ಮಾಡಿಕೊಂಡು ವ್ಯೂ ಆಲ್ ಅವೈಲಬಲ್ ಸರ್ವಿಸಸ್ ಅಂತ ಶೋ ಐತೈತೆ ಅಲ್ವಾ, ಇದ್ರ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಕ್ಲಿಕ್ನ ಮಾಡ್ಕೊಂಡ ನಂತರ ನೋಡ್ಕೊಳ್ಳಿ, ಸ್ವಲ್ಪ ವೇಟ್ ಮಾಡಿ. ಸೊ ವೇಟ್ ಮಾಡಿದ ನಂತರ ಯಾವ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ ಅಂತಂದರೆ ಈ ರೀತಿ ಒಂದು ಹೋಮ್ ಪೇಜ್ ಓಪನ್ ಆಗುತ್ತೆ. ಸೊ ಇಲ್ಲಿ ಸೇವಾ ಸಿಂಧುನಲ್ಲಿ ತುಂಬಾ ಆಪ್ಷನ್ಸ್ ಐತೆ, ಅಂದರೆ ತುಂಬಾ ಸರ್ವಿಸಸ್ ಐತೆ. ಇಲ್ಲೇನು ಮಾಡಬೇಕು, ನೀವು ಯು ಪಿ ಎಸ್ ಸಿಗೆ ಪ್ರೀ ಕೋಚಿಂಗ್ ಹೋಗಬೇಕು ಅಂತಂದರೆ ನೋಡ್ಕೊಳ್ಳಿ, ಇಲ್ಲಿ ಯು ಪಿ ಎಸ್ ಸಿ ಇದಕ್ಕೆ ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಅಂತಂದರೆ ಫಸ್ಟು ಯು ಪಿ ಎಸ್ ಸಿ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ಕೊಳ್ಳಿ, ಯು ಪಿ ಎಸ್ ಸಿ ಅಂತ ಟೈಪ್ನ ಮಾಡಿಕೊಂಡು ಸರ್ಚ್ ಬಾರಲ್ಲಿ ಯು ಪಿ ಎಸ್ ಸಿ ಅಂತ ಟೈಪ್ ಮಾಡ್ಕೊಳ್ಳಿ. ನಂತರ ಇಲ್ಲಿ free examination coaching for U P S C ಅಂತ ಐತೆ, online application for U P S C and banking free examination coaching ಅಂತ ಐತೆ. ನೀವೇನಾದರೂ ಡಿಗ್ರಿ ಕಂಪ್ಲೀಟ್ ಆಗಿರೋರಿದ್ದರೆ ಸೊ ಇದಕ್ಕೆ ನೋಡ್ಕೊಳ್ಳಿ ಯಾವೆಲ್ಲ ಏಜ್ ಬೇಕಾಗುತ್ತೆ ಮಿತಿ ಅಂತ ಫಸ್ಟ್ ತಿಳ್ಕೊಬೇಕು ಅಂತಂದರೆ ಇಪ್ಪತ್ತೊಂದರಿಂದ ಮೂವತ್ತೈದು ವರ್ಷದ ಒಳಗೆ ಇರಬೇಕು. ಇದಕ್ಕೆ ಯಾವೆಲ್ಲ ಕ್ಯಾಟಗರಿ ಅವರು ಇದಕ್ಕೆ ಎಲಿಜಿಬಲ್ ಇರ್ತಾರೆ ಅಂತ ನೋಡೋದಾದರೆ, ಮತ್ತು ಇದಕ್ಕೆ ಒ ಬಿ ಸಿ ಅವರು ಅಂದರೆ ಒ ಬಿ ಸಿ ಮತ್ತು ಜೈನು, ಬೌದ್ಧ ಮತ್ತು ಮುಸ್ಲಿಮು ಮತ್ತು ಬಂದುಬಿಟ್ಟು ಕ್ರಿಶ್ಚಿಯನ್ನರು, ಇಷ್ಟು ಜನ ಅಂದರೆ ಇಷ್ಟು ಕ್ಯಾಟಗಿರಿ ಕ್ಯಾಸ್ಟ್ ಅವರು ಇದಕ್ಕೆ ಎಲಿಜಿಬಲ್ ಇರ್ತಾರೆ. ಯು ಪಿ ಎಸ್ ಸಿಗೆ ಉಚಿತವಾಗಿ ತರಬೇತಿನ ಪಡಿಬೇಕು ಅಂತಂದರೆ ಇಲ್ಲೇನಿಲ್ಲ, ಸಿಂಪಲ್ಲಾಗಿ ನೀವು ನಿಮ್ಮ ಒಂದು ಮಾರ್ಕ್ಸ್ ಕಾರ್ಡ್ಗಳಿರಬೇಕಾಗುತ್ತೆ, ಟೆಂತು, ಪಿ ಯು ಸಿ ಮತ್ತು ಆಧಾರ್ ಕಾರ್ಡು, ಸ್ವ ನಿಮ್ಮ ಒಂದು ಊರ ಅಡ್ರೆಸ್ಸು ಅದರಲ್ಲಿರುತ್ತೆ. ನೆಕ್ಸ್ಟು ಕ್ಯಾಸ್ಟು ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು. ಅಲ್ಲಿ ಎಕ್ಸ್ಪೋರ್ಟ್ ಪಿ ಡಿ ಎಫ್ ಮಾಡಬೇಕಾದ್ರೆ ಸೊ ಫಿಲ್ನ ಮಾಡಬೇಕಾಗುತ್ತೆ. ನೆಕ್ಸ್ಟು ನಿಮ್ಮ ಒಂದು ಇದು ಇರುತ್ತಲ್ವ, ಮಾರ್ಕ್ಸ್ ಕಾರ್ಡ್ ಜೊತೆ ಕನ್ವಿಸ್ ಕನ್ವೆನ್ಸಿಕೇಷನ್ ಲೆಟರ್ ಅಂತ, ಸೊ ಆ ಒಂದು ಡಾಕ್ಯುಮೆಂಟ್ ಇರಬೇಕಾಗುತ್ತೆ. ಇಷ್ಟು ಇದ್ದು ನೀವು ಇಲ್ಲಿ ಬಂದುಬಿಟ್ಟು ಈ ಒಂದು ಸರ್ವಿಸ್ನಲ್ಲಿ ನೀವು ಈಸಿಯಾಗಿ ಅಪ್ಲಿಕೇಶನ್ನ ಹಾಕ್ಬೋದು. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕು, ಶೇರು, ಕಾಮೆಂಟ್, ಹಂಗೆ ಸಬ್ಸ್ಕ್ರೈಬ್ ಮಾಡಿಬಿಡಿ.